ಉದ್ಯೋಗ ತೊರೆದು ಯುಪಿಎಸ್‌ಸಿ ನಾಗರಿಕ ಸೇವಾ ಪರೀಕ್ಷೆ ಸಿದ್ಧತೆ ನಡೆಸಿದ್ದ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಅಕ್ಕಿಮರಡಿಯ ಪಾಂಡುರಂಗ ಕಂಬಳಿ 2024ನೇ ಸಾಲಿನಲ್ಲಿ 529ನೇ ರ‍್ಯಾಂಕ್ ಪಡೆದಿದ್ದಾರೆ. ರೈತ ದಂಪತಿಯ ಪುತ್ರ ಪಾಂಡುರಂಗ ತಮ್ಮ ಯುಪಿಎಸ್‌ಸಿ ಪರೀಕ್ಷಾ ಸಿದ್ಧತೆಯ ಪಯಣ ಮತ್ತು ಪರಿಶ್ರಮದ ಬಗ್ಗೆ ಈ ವಿಡಿಯೋದಲ್ಲಿ ಮಾತನಾಡಿದ್ದಾರೆ.
ನನ್ನ ತಂದೆ ರೈತರು, ಮತ್ತು ನಮ್ಮಮ್ಮ ಹೌಸ್ ವೈಫ್ ಇದ್ದಾರೆ, ಮತ್ತು ನನ್ನ ತಮ್ಮ ಇದ್ದಾನೆ, ನನ್ನ ತಂಗಿ ಇದ್ದಾಳೆ. ನನ್ನ ತಮ್ಮ ಬೆಂಗಳೂರಲ್ಲಿ IT ಕಂಪ್ನಿಲಿ ಕೆಲಸ ಮಾಡ್ತಾನೆ, ಮತ್ತು ನನ್ನ ತಂಗಿ BAMS ಓದ್ತಿದ್ದಾಳೆ ಇವಾಗ. UPSC civil service exam 3 ಹಂತದಲ್ಲಿ ನಡೆಯುತ್ತದೆ. ಮೊದಲನೇದು ಪ್ರಿಲಿಮ್ಸ್ ಎಕ್ಸಾಮ್. ಆ ಪ್ರಿಲಿಮ್ಸ್ ಎಕ್ಸಾಮ್ ಬಂದುಬಿಟ್ಟು ಇದಕ್ಕೆ ಹೇಗೆ ಪ್ರಿಪ್ರೇಷನ್ ಆಗಬೇಕಂದ್ರೆ, ಮೊದಲು ಸಿಲೆಬಸ್ ಕಾಪಿನ ನೀಟಾಗಿ ಅರ್ಥ ಮಾಡ್ಕೋಬೇಕು. ಆಮೇಲೆ ಒಂದು ಸ್ಟ್ಯಾಂಡರ್ಡ್ಸ್ ಬುಕ್ಗಳು ಇರ್ತವೆ, ಅವುಗಳನ್ನ ಓದಿ ನೋಟ್ಸ್ಗಳು ಮಾಡ್ಕೋಬೇಕು. ನೋಟ್ಸ್ ಮಾಡಿದ ನಂತರ ಮಲ್ಟಿಪಲ್ ರಿವಿಷನ್ಸ್ ಮಾಡ್ಕೋಬೇಕು. ಇವುಗಳನ್ನ ರಿವಿಷನ್ ಮಾಡ್ಕೊಂಡು ಇನ್ನೊಂದು ಇಂಪಾರ್ಟೆಂಟ್ ಸ್ಟೆಪ್ ಏನಂದರೆ ಟೆಸ್ಟ್ ಸೀರೀಸ್ ಬರೆಯೋದು. ಟೆಸ್ಟ್ ಸೀರೀಸ್ ಬರೆಯೋದ್ರಿಂದ ಒಂದು ಕ್ವಶನ್ ಸಾಲ್ವಿಂಗ್ ಎಬಿಲಿಟಿ ಬೆಳೆಯುತ್ತವೆ, ಮತ್ತು ಅನ್ನೋನ್ ಕ್ವಶನ್ಗಳನ್ನ ಹೆಂಗೆ ಹ್ಯಾಂಡಲ್ ಮಾಡೋದಕ್ಕೆ ಅನ್ನೋದು ಅದು ಅರ್ಥ ಮಾಡ್ಕೋಬೋದು. ಸೊ ಈ ಎಲ್ಲ ಪ್ರಯತ್ನಗಳನ್ನು ಮಾಡಿದರೆ ಪೂರ್ವಭಾವಿ ಪರೀಕ್ಷೆಯಲ್ಲಿ ಸಫಲತೆಯನ್ನು ಕಾಣ್ಬೋದು. ಮುಖ್ಯ ಪರೀಕ್ಷೆ ರೈಟಿಂಗಲ್ಲಿ ಇರುತ್ತದೆ. ಅದಕ್ಕೆ ನನ್ನ ಪ್ರಿಪ್ರೇಷನ್ ಹೆಂಗಿತ್ತು ಅಂತ ಅಂದರೆ, ಮೊದಲು ಸಿಲೆಬಸ್ ಕಾಪಿನ ಅರ್ಥ ಮಾಡ್ಕೋಬೇಕು. ಪ್ರತಿಯೊಂದು ಟಾಪಿಕ್ಗಳನ್ನ ಏನೇನಿದೆ ಅಂತ ಅರ್ಥ ಮಾಡ್ಕೋಬೇಕು. ಅದು ಅರ್ಥ ಮಾಡ್ಕೊಂಡ್ಮೇಲೆ ನಾನು ಪ್ರೀವಿಯಸ್ ಇಯರ್ ಕ್ವಶನ್ನ ನೋಡಿಬಿಟ್ಟು ಥೀಮ್ಸ್ಗಳನ್ನ ಐಡೆಂಟಿಫೈ ಮಾಡಿಕೊಂಡೆ. ಆ ಥೀಮ್ಸ್ಗಳನ್ನ ಐಡೆಂಟಿಫೈ ಮಾಡ್ಕೊಂಡ್ಬಿಟ್ಟು ಅದ್ರ ಬಗ್ಗೆ ನೋಟ್ಸ್ಗಳನ್ನ ಪ್ರಿಪೇರ್ ಮಾಡಿಕೊಂಡೆ. ಆ ನೋಟ್ಸ್ಗಳನ್ನ ಪ್ರಿಪೇರ್ ಮಾಡಿ ವ್ಯಾಲ್ಯೂ ಅಡಿಷನ್ ಮಾಡಿಕೊಂಡು, ಕೆಲವೊಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳು ಇರ್ತದೆ, ಕೆಲವೊಂದು ನ್ಯೂಸ್ ಪೇಪರ್ಗಳು ಇರ್ತದೆ. ನ್ಯೂಸ್ ಪೇಪರಿಂದ ಆರ್ಟಿಕಲ್ ಓದಿಬಿಟ್ಟು ಅಲ್ಲಿ ವ್ಯಾಲ್ಯೂ ಅಡಿಷನ್ ಮಾಡಿಕೊಂಡೆ. ವ್ಯಾಲ್ಯೂ ಅಡಿಷನ್ ಮಾಡಿಕೊಂಡು ನಂತರ ಅದೇ ರಿವಿಷನ್ ಹೇಗೆ ಪೂರ್ವಭಾವಿ ಪರೀಕ್ಷೆಗೆ ಮಾಡಿದ್ದಲ್ಲ ಅದೇ ಥರ ರಿವಿಷನ್ ಮಾಡಿ ಟೆಸ್ಟ್ ಸೀರೀಸ್ನ ಬರೆಯೋದು. ಇಲ್ಲಿ ಬರೆಯೋದಿರುತ್ತದೆ ಮತ್ತು ತುಂಬ ವೇಗವಾಗಿ ಬರೀಬೇಕು. ಇಲ್ಲಿ 3 ಗಂಟೆಯಲ್ಲಿ 20 ಕ್ವಶನ್ನು ತುಂಬ ವೇಗವಾಗಿ ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಸೊ ನಾನು ಅದನ್ನು ತುಂಬ ಟೆಸ್ಟ್ ಸೀರೀಸ್ನ ಕೊಟ್ಟು ಪ್ರಾಕ್ಟೀಸ್ ಮಾಡಿ ಇದನ್ನು ನಾನು ಬರೆದಿದ್ದೆ. ನಂದು ಮೂರನೇ ಸಂದರ್ಶನ ಸಿವಿಲ್ ಸರ್ವಿಸ್ ಎಕ್ಸಾಮಲ್ಲಿ. ಮತ್ತು ನಾನು ಆಲ್ರೆಡಿ ಇಂಡಿಯನ್ ಫಾರೆಸ್ಟ್ ಸರ್ವಿಸಲ್ಲಿ ನಂದು ಪ್ರೀವಿಯಸ್ ಇಯರ್ ರ್ಯಾಂಕ್ ಇತ್ತು, ನಾನು ಆಲ್ರೆಡಿ ಸರ್ವಿಸಲ್ಲಿ ಇದ್ದೆ. ಸೊ ಇವೆಲ್ಲ ಇರೋದ್ರಿಂದ ನನಗೆ ಸಂದರ್ಶನ ತುಂಬ ಸಲೀಸಾಗಿ ಆಯಿತು. ನಾನು ಹೋದ ತಕ್ಷಣವೇ ಅವರು ರೆಕಗ್ನೈಸ್ ಮಾಡಿದರು, ನೀನು ಆಲ್ರೆಡಿ ಸರ್ವಿಸಲ್ಲಿ ಇದೆಯಾ ಅಂತ. ಸೊ ಸ್ವಲ್ಪ ಲೈಟ್ ನೋಡಲ್ಲೇ ಚೆನ್ನಾಗಿ ಸ್ಟಾರ್ಟ್ ಆಯಿತು. ಮತ್ತು ಸಂದರ್ಶನದಲ್ಲಿ ಅವರು ತುಂಬ ನಾಲೆಜ್ನ ಟೆಸ್ಟ್ ಏನು ಮಾಡೋದಿಲ್ಲ, ಯಾಕಂದರೆ ಆಲ್ರೆಡಿ ಟೆಸ್ಟ್ ಮಾಡಿರ್ತಾರೆ ಪ್ರಿಲಿಮ್ಸ್ ಮತ್ತು ಮೇನ್ಸಲ್ಲಿ. ಅಲ್ಲಿ ನಮ್ಮ ಪರ್ಸ್ನಾಲಿಟಿ ಮತ್ತು ನಮ್ಮ ಜೀವನ ಅನುಭವಗಳನ್ನ ಟೆಸ್ಟ್ ಮಾಡ್ತಾರೆ, ಏನು ಕಲ್ತಿದ್ದೀವಿ, ಯಾವ ಥರ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ ಅಂತ. ಸೊ ನನಗೊಂದು ಅವ್ರು ಕ್ವಶನ್ ಕೇಳಿದರು, ನಿಮ್ಮ ತಾತ ಮತ್ತು ನಿಮ್ಮ ಅಜ್ಜಿ ಮತ್ತು ನಿನಗೆ ಭಾಷೆಯ ಅಂದರೆ ಡಿಫ್ರೆನ್ಸ್ ಏನು ಅಂತ. ಒಂದು ಲ್ಯಾಂಗ್ವೇಜ್ ಅಂತ ಬಂದರೆ ನಿನಗೆ ಏನು ಅಂತ ಅನಿಸುತ್ತದೆ ಮತ್ತು ನಿಮ್ಮ ತಾತ ಮತ್ತು ನಿಮ್ಮ ಅಜ್ಜಿಗೆ ಏನು ಅನಿಸುತ್ತೆ ನಿನ್ನ ಅನುಭವದಲ್ಲಿ ಹೇಳು ಅಂತ. ಅವರೇನು ಬುಕ್ಕಲ್ಲಿರೋದೇನು ಕೇಳಿರಲಿಲ್ಲ. ಸೊ ಈ ಥರ ಕ್ವಶನ್ಗಳು ಬಂದಿತ್ತು. ಮತ್ತು ಇನ್ನೊಂದು ಕ್ವಶನ್ ಏನಂದರೆ, ಒಂದು ಕ್ರಿಕೆಟ್ ಸ್ಟೇಡಿಯಮ್ಗೆ ಹೋಗಿದ್ಯಾ, ಅಲ್ಲಿ ಒಂದು ಸಿಕ್ಸ್ ಹೊಡೆದ ತಕ್ಷಣ ಬ್ಯಾಟ್ಸ್ಮನ್ನು ನಿನಗೆ ಬಂದು ಬಾಲ್ ಹೊಡೆಯುತ್ತದೆ. ಆ ಹೊಡೆದ ತಕ್ಷಣ ಅದು ರಕ್ತ ಬಂದು ಅದಕ್ಕೆ ಹಾಸ್ಪಿಟಲ್ಗೆ ಹೋಗಬೇಕಾಯ್ತು, ಮತ್ತು ಮುಂದೆ ಲೀವ್ ತೊಗೋಬೇಕಾಯ್ತು ಜಾಬಿಂದ. ಅದರಿಂದ ನಿನಗೆ ಸ್ವಲ್ಪ ಲಾಸ್ ಆಯಿತು. ಆ ಲಾಸ್ನ ಆ ಮ್ಯಾನೇಜ್ಮೆಂಟಿಂದ ನೀನು ಕ್ಲೇಮ್ ಮಾಡ್ಬೋದಾ ಅಂತ ಈ ಥರ ಸಿಚುವೇಶನ್ ಬೇಸ್ಡ್ ಕ್ವಶನ್ ಕೇಳಿದರು. ಸೊ ಅದಕ್ಕೆ ನಾನೇನಂದೆ, ಸರ್ ನಾವು ವಾಲಂಟಿಯರಾಗಿ ಹೋಗಿರ್ತೀವಿ, ಅವರು ನಾವು ಆನ್ ಡಿಮ್ಯಾಂಡಿನ ಬಂದರೆ ನಾನು ವಾಲಂಟಿಯರ್ ಹೋಗಿರ್ತೀವಿ, ಸೊ ಅದು ನಾವು ಕ್ಲೇಮ್ ಮಾಡಬಾರ್ದು ಅಂತ ಹೇಳಿದೆ. ಅವರು ತುಂಬ ಖುಷಿಯಾದರು. ಸೊ ಈ ಥರ ನನಗೆ ಒಂದು ಅರ್ಥ ಆಗಿದೆ ಏನಂದರೆ, ಅವರು ಓದಿದ್ದನ್ನು ಜಾಸ್ತಿ ಕೇಳೋದಿಲ್ಲ, ನಾಲೆಜನ್ನು ಟೆಸ್ಟ್ ಮಾಡೋದಿಲ್ಲ. ನಮ್ಮ ಅನುಭವಗಳು, ನಮ್ಮ ಪರ್ಸ್ನಾಲಿಟಿ, ಸಿಚುವೇಶನ್ನಲ್ಲಿ ಬಂದ ಮೇಲೆ ಯಾವ ಥರ ನಾವು ರಿಯಾಕ್ಟ್ ಮಾಡ್ತೀವಿ ಅನ್ನೋದನ್ನು ಅವರು ಟೆಸ್ಟ್ ಮಾಡ್ತಾರೆ. ಇಲ್ಲಿ ಪ್ಲ್ಯಾನ್ ಹೆಂಗಿರ್ತಿತ್ತು ಅಂತಂದರೆ, ಬೆಳಿಗ್ಗೆ 7 ಗಂಟೆಗೆ ಏಳ್ತಿದ್ದೆ. ಎದ್ದು ಒಂದು ಹಾಫ್ ಆ್ಯನ್ ಅವರ್ 45 ಮಿನಿಟ್ಸ್ ನಾನು ಮೆಡಿಟೇಷನ್ನು ಎಕ್ಸಸೈಸು ಮಾಡಿಕೊಂಡು ಆಮೇಲೆ ಬ್ರೇಕ್ಫಾಸ್ಟ್ ಆದಮೇಲೆ 9 ಗಂಟೆಗೆ ಸ್ಟಾರ್ಟ್ ಮಾಡ್ತಿದ್ದೆ ಓದೋಕ್ಕೆ. 9ರಿಂದ ಒಂದು 1-1:30 ತನಕ ಓದಿ ಮಧ್ಯಾಹ್ನ ಊಟ. But at the same time ನಾನು ಮಿಡ್ಲಲ್ಲಿ ಸ್ವಲ್ಪ ಬ್ರೇಕ್ ತೊಗೋತಿದ್ದೆ. ಆಫ್ಟರ್ ಎವ್ರಿ 1 ಅವರ್ ಆದಮೇಲೆ ಒಂದು 10 ಮಿನಿಟ್ಸ್ ಬ್ರೇಕ್ ತೊಗೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಿದ್ದೆ. ಆಮೇಲೆ ಮಧ್ಯಾಹ್ನ ಒಂದು 1 ಅವರ್ ಎಲ್ಲ ಓದಿ ಸ್ವಲ್ಪ ನ್ಯಾಪ್ ಎಲ್ಲ ತೊಗೋತಿದ್ದೆ. ತೊಗೊಂಡು ಮತ್ತೆ ಹಿಂಗೆ ನೈಟ್ 11 ತನಕ ಓದಿ ಆ್ಯಂಡ್ I used to 12 ಓ ಕ್ಲಾಕ್ಗೆ ಮಲ್ಕೊಂಡ್ಬಿಡ್ತಿದ್ದೆ. ಸೊ ಒಂದು ಟೋಟಲಾಗಿ ಒಂದು 8ರಿಂದ 10 ಗಂಟೆ ದಿನಾಲು ನಾನು ಡೆಸ್ಕ್ ಮೇಲೆ ಕೂರ್ತಿದ್ದೆ. ಸೊ ಮತ್ತು ನಾನು ಇದಕ್ಕೆ ಒಂದು ಲೈಬ್ರರಿ ಹೋಗ್ತಿದ್ದೆ ಡೈಲಿ. ಲೈಬ್ರರಿಲೇ ನಾನು ಓದ್ತಿರೋದು. ಸ್ವಲ್ಪ ಆವಾಗವಾಗ ಬೋರ್ ಆದಾಗ ರೂಮಲ್ಲೂ ಓದ್ತಿದ್ದೆ. ಅಧ್ಯಯನ ಸಾಮಗ್ರಿಗಳು ಬಂದ ಮೇಲೆ ಕೆಲವು ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಸ್ಟ್ಯಾಂಡರ್ಡ್ ಬುಕ್ಗಳಿರ್ತವೆ. ಆ ಸ್ಟ್ಯಾಂಡರ್ಡ್ ಬುಕ್ಗಳನ್ನ ಚೂಸ್ ಮಾಡ್ಕೊಳ್ಳೋದು. ಮತ್ತು ಎಷ್ಟೋ ಟಾಪರ್ಸ್ಗಳು ಅವ್ರ ನೋಟ್ಸ್ಗಳನ್ನ ಮಾಡಿರ್ತಾರೆ, ಮತ್ತು ಕೆಲವೊಂದು ಇಂಪಾರ್ಟೆಂಟ್ ಕೋಚಿಂಗ್ಗಳು ಅವ್ರನ್ನ ಸ್ವಲ್ಪ ಕಂಪೈಲೇಷನ್ ಮಾಡಿ ಇಟ್ಟಿರ್ತಾರೆ. ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ನನ್ನ ಸ್ಟ್ರಾಟಜಿ ಹೆಂಗಿತ್ತು ಅಂದರೆ, ಸ್ಟ್ಯಾಂಡರ್ಡ್ ಬುಕ್ಸ್ಗಳಿಂದ ಓದೋದು ಮತ್ತು ನೋಟ್ಸ್ ಮಾಡ್ಕೊಳ್ಳೋದು, ಮತ್ತು ವ್ಯಾಲ್ಯೂ ಎಡಿಷನ್ ಅಂತ ಬಂದಮೇಲೆ ಅದನ್ನು ಟಾಪರ್ಸ್ ನೋಟ್ಸು ಮತ್ತು ಕೋಚಿಂಗ್ ಮೆಟೀರಿಯಲಿಂದ ಮಾಡ್ಕೋತಿದ್ದೆ. ಮಾಡಿಕೊಂಡು ಒಂದೇ ಕಡೆ ಕನ್ಸಾಲಿಡೇಷನ್ ಮಾಡ್ಕೊಂಡು ಇಟ್ಕೋತಿದ್ದೆ. ಸೊ that ನನಗೆ ಸ್ವಲ್ಪ ರಿವಿಷನ್ ಮಾಡೋಕ್ಕೆ ಹೆಲ್ಪ್ ಆಗ್ತಿತ್ತು. ಕೋಚಿಂಗ್ ಅಂತ ಬಂದರೆ ಇದು ಹೇಳೋಕ್ಕಾಗಲ್ಲ ಯಾರಿಗೆ ನೆಸೆಸರಿ ಇದೆಯಾ ಇಲ್ಲ ಅಂತ. ಕೆಲವೊಬ್ಬರು ಮುಂಚೆಯಿಂದ ಓದಿರ್ತಾರೆ, ಕೆಲವೊಬ್ಬರು ಆರ್ಟ್ಸ್ ಹ್ಯುಮ್ಯಾನಿಟೀಸ್ ಬ್ಯಾಕ್ಗ್ರೌಂಡ್ ತೊಗೊಂಡಿರ್ತಾರೆ. ಅವ್ರಿಗೆ ಈ ಸಬ್ಜೆಕ್ಟ್ಗಳು ಪಾಲಿಟಿ, ಎಕಾನಮಿ, ಹಿಸ್ಟ್ರಿ ಎಲ್ಲ ಓದಿರ್ತಾರೆ. ಮೇ ಬಿ ಅವ್ರಿಗೆ ನೆಸೆಸರಿ ಇಲ್ಲದೆ ಇರ್ಬೋದು. ಬಟ್ ಕೆಲವೊಬ್ಬರು ಸೈನ್ಸ್ ಬ್ಯಾಕ್ಗ್ರೌಂಡಿಂದ ಬರ್ತಾರೆ. ಎಸ್ಪೆಷಲಿ ನನಗೆ ಕೋಚಿಂಗ್ ಬೇಕಾಗಿತ್ತು, ನಾನು ಕೋಚಿಂಗ್ ತೊಗೊಂಡಿದ್ದೆ. I think ಅವರು ಸಿಚುವೇಶನ್ ಮೇಲೆ ಅದನ್ನ ಡಿಸೈಡ್ ಮಾಡ್ಕೋಬೇಕು. ಕೋಚಿಂಗಿಂದ ಒಂದು ಪಾಸಿಟಿವ್ ಏನು ಬರುತ್ತೆ ಅಂತಂದರೆ, ಒಂದು ಡೈರೆಕ್ಷನ್ ಸಿಗುತ್ತೆ ಓದೋದ್ರಲ್ಲಿ. ಸ್ಟ್ಯಾಂಡರ್ಡ್ ಬುಕ್ಸ್ಗಳು ಇರ್ತವೆ, ಬಟ್ ಅವು UPSCಗೆ ಅಂತ ಬರ್ದಿರಲ್ಲ. ಬಟ್ ಇವರು ಕೋಚಿಂಗ್ ಇದ್ದವರು ಸ್ವಲ್ಪ ಅದನ್ನ ನೀಟಾಗಿ ಕಂಪೈಲೇಷನ್ ಮಾಡಿ, ಆಮೇಲೆ ಮುಂಚೆ ಪ್ರೀವಿಯಸ್ ಇಯರ್ ಕ್ವಶನ್ಗಳನ್ನ ನೋಡಿ ಅವುಗಳನ್ನ ಪ್ರಿಪೇರ್ ಮಾಡಿರ್ತಾರೆ. ಅದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ದಿನಪತ್ರಿಕೆಗಳು ತುಂಬ ಅವಶ್ಯಕತೆ ಇದೆ UPSC ಪ್ರಿಪ್ರೇಷನಲ್ಲಿ. ಮೂರು ಹಂತಗಳಲ್ಲೂ ಅದರದ ಅವಶ್ಯಕತೆ ಇದೆ. ಎಸ್ಪೆಷಲಿ ಮೇನ್ಸ್ ಮತ್ತು ಇಂಟರ್ವ್ಯೂ ಅಂತ ಬಂದರೆ ಇನ್ನೂ ಅವುಗಳ ಮುಖ್ಯತೆ ಹೆಚ್ಚಾಗುತ್ತವೆ. ಒಂದು, ದಿನಪತ್ರಿಕೆಗಳಿಂದ ಡೈಲಿ ಕರೆಂಟಲ್ಲಿ ಏನು ನ್ಯೂಸ್ ನಡೀತಿದೆ ಅನ್ನೋದು ಅರ್ಥ ಆಗ್ತದೆ. ಎರಡನೇದು, ನಾವು ಓದಿರೋ ಕನ್ಸೆಪ್ಟ್ಗಳು ಅವುಗಳನ್ನ ಇಂಟರ್ಲಿಂಕ್ ಮಾಡೋಕ್ಕೆ ಅದು ಒಂದು ಅದರಲ್ಲಿ ಅವಕಾಶ ಸಿಗುತ್ತದೆ. ಇಂಟರ್ವ್ಯೂಗೆ ಡೆಕ್ಕನ್ ಹೆರಾಲ್ಡ್ ಮತ್ತು Prajavani ನೂ ಓದ್ತಿದ್ದೆ. ಯಾಕಂದರೆ ಅಲ್ಲಿ ಲೋಕಲ್ Karnataka ನ್ಯೂಸ್ನ ಕರೆಕ್ಟಾಗಿ ಕವರ್ ಮಾಡ್ತಾರೆ ಅನ್ನೋ ಇದರಿಂದ ನಾನು ಅವುಗಳನ್ನೂ ಓದ್ತಿದ್ದೆ. ಸೊ ದಿನಪತ್ರಿಕೆಗಳ ತುಂಬ ಇಂಪಾರ್ಟೆಂಟ್ ಅಂತ ನಂಗೆ ಅನಿಸುತ್ತೆ. ಟೋಟಲ್ಲಾಗಿ ನಂದು ಇದು ಮೂರನೇ ಸಂದರ್ಶನ ಇಂಟರ್ವ್ಯೂ. ಇದಕ್ಕಿಂತ ಮುಂಚೆ ನಾನು 4 ಅಟೆಂಪ್ಟ್ ಕೊಟ್ಟಿದ್ದೀನಿ. ನಾಲ್ಕನೇ ಅಟೆಂಪ್ಟಲ್ಲೂ ನಂದು ಕ್ಲಿಯರ್ ಆಗಲಿಲ್ಲ. ಆವಾಗಲೂ ಇಂಟರ್ವ್ಯೂ ಕೊಟ್ಟಿದ್ದೆ, ಕ್ಲಿಯರ್ ಆಗಲಿಲ್ಲ. ಆ ವರ್ಷ ನಾನು ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಬರೆದು ಅದರಲ್ಲಿ ರ್ಯಾಂಕ್ ತೊಗೊಂಡೆ. ಸೊ ನಂದು ಇದು ಈ ವರ್ಷ ಬಂದು ನಂದು ಐದನೇ ಅಟೆಂಪ್ಟ್ ಇದು. ಐದನೇ ಅಟೆಂಪ್ಟಲ್ಲಿ ನನಗೆ ಸಿಕ್ಕಿದೆ. ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಈಗ ಎಷ್ಟೋ ಸ್ಟ್ಯಾಂಡರ್ಡ್ಸ್ ಬುಕ್ಗಳು ಕನ್ನಡ ಮಾಧ್ಯಮದಲ್ಲಿ ಲಭ್ಯ ಇದೆ. ಫಾರ್ ಎಕ್ಸಾಂಪಲ್, ಇದು ಲಕ್ಷ್ಮೀಕಾಂತ್ ಕ್ವಾಲಿಟಿ ಬುಕ್ಕು ಇದೆ. ಮತ್ತು ನಾನು ಹೇಳೋದೇನೆಂದರೆ, ಅವ್ರಿಗೆ ಇಂಗ್ಲೀಷ್ ಬುಕ್ಗಳನ್ನ ಓದೋದನ್ನು ಅಳವಡಿಸ್ಕೋಬೇಕು, ಎಸ್ಪೆಷಲಿ ಇಂಗ್ಲೀಷ್ ನ್ಯೂಸ್ ಪೇಪರ್ಗಳು. ಸೊ that ಅವ್ರಿಗೆ ಇರೋ ನ್ಯೂಸಲ್ಲಿರೋ ಟಾಪಿಕ್ಗಳು ಕಾಂಪ್ರಿಹೆನ್ಸಿವ್ ಆಗಿ ಕವರ್ ಮಾಡ್ಕೋಬೋದು. ಆಮೇಲೆ ಬೇಕಾದ್ರೆ ಅದನ್ನು ಕನ್ನಡದಲ್ಲಿ ಅವರು ಬರ್ಕೋಬೋದು. ಮತ್ತು ಇದ್ರ ಜೊತೆನೇ ಅವ್ರಿಗೆ ಒಬ್ಬ ಯಾರಾದರೂ ಗೈಡ್ ಮೆಂಟರ್ ಇದ್ದರೆ ಒಳ್ಳೇದಂತ ಅನಿಸುತ್ತೆ. ಅವ್ರುಗಳ ಆನ್ಸರ್ ಶೀಟ್, ಆನ್ಸರ್ ಕಾಪಿಗಳನ್ನ ಇವ್ಯಾಲ್ಯೂಯೇಟ್ ಮಾಡ್ಕೊಳ್ಳೋದಾಗಲಿ ಮೇನ್ಸ್ ಎಕ್ಸಾಮ್ಗೆ. ಸೊ ಇದಕ್ಕೆ ಒಬ್ಬ ಗೈಡ್ ಬೇಕು, ಮೆಂಟರ್ ಬೇಕು. ಆಲ್ರೆಡಿ ಇದ್ದವರು ತುಂಬ ಜನ ಬೆಂಗಳೂರು, ಧಾರವಾಡದಲ್ಲೆಲ್ಲ ತುಂಬ ಜನ ಇದ್ದಾರೆ. ಅವ್ರ ಸಲಹೆಗಳನ್ನ ಪಡ್ಕೋಬೇಕನ್ನೋ ನನ್ನ ಅನಿಸಿಕೆ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸಲು ನನ್ನ ವಿಚಾರದಲ್ಲಿ ಇಲ್ಲಿ ತುಂಬ ಕಾಂಪಿಟೇಷನ್ ಇರ್ತದೆ. ಅದನ್ನು ಅಭ್ಯರ್ಥಿಗಳು ಅರ್ಥ ಮಾಡ್ಕೋಬೇಕು. ಮತ್ತು ಇಲ್ಲಿ ಗೆಲುವು ಸಾಧಿಸಬೇಕು ಅಂದರೆ ನಿರಂತರ ಪರಿಶ್ರಮ ಬೇಕು, ಮತ್ತು ಗುರಿ ಇಟ್ಕೋಬೇಕು, ಅದ್ರ ತಕ್ಕನಾಗೆ ಪರಿಶ್ರಮ ಮಾಡಬೇಕು. ಮತ್ತು ಇಲ್ಲಿ ಸೋಲು ಗೆಲುವು ಬಂದೇ ಬರುತ್ತವೆ. ನನ್ನ ಅನಿಸಿಕೆಯಲ್ಲಿ ಸೋಲು ಗೆಲುವು ಎರಡಕ್ಕೂ ರೆಡಿ ಇರಬೇಕು. ಮತ್ತು ಗೆಲ್ತೀನಿ ಅನ್ನೋ ಛಲ ಮತ್ತು ಆತ್ಮವಿಶ್ವಾಸ ಇರಬೇಕು. ಮತ್ತು ಅದೇ ಥರ ಪರಿಶ್ರಮ ಮಾಡಿದರೆ ಗೆಲುವು ಸಾಧಿಸ್ಬೋದು ಅನ್ನೋದು ನನ್ನ ವಿಚಾರ. ನಾನು ಈ UPSC preparation start ಮಾಡಿದ್ದು ಜಾಬ್ ಕ್ವಿಟ್ ಮಾಡಿ. ಸೊ ನನ್ನ ಕುಟುಂಬದವರು ತುಂಬ ಸಪೋರ್ಟ್ ಮಾಡಿದರು. ಕ್ವಿಟ್ ಮಾಡು, ನೀನು ಮಾಡ್ತೀಯಾ, ನಿನಗೆ ಕೇಪಬಿಲಿಟಿ ಇದೆ ಅನ್ನೋದು ಯಾವತ್ತೂ ನಾನು ಅವತ್ತು ಅವ್ರು ಹೇಳ್ತಿದ್ರು. ಮತ್ತು ಆಮೇಲೆ ನಾನು 4 ಸಾರಿ ಇದನ್ನು ಕ್ಲಿಯರ್ ಮಾಡೋಕ್ಕಾಗಲಿಲ್ಲ. ಆದರೂ ಅವ್ರು ನನ್ನ ಹಿಂದೆನೇ ನಿಂತಿದ್ದರು. ನೀನು ಮಾಡೇ ಮಾಡ್ತೀಯಾ, ನೀನು ಇದೀವಿ ಅಂತ ಯಾವತ್ತೂ ನಮಗೆ ಅದನ್ನು ಕಾನ್ಫಿಡೆನ್ಸ್ ಕೊಟ್ಟಿದ್ದರು. ಸೊ ನಂಗೆ ಅನಿಸುತ್ತೆ ಇವತ್ತು ಅವರ ಆ ಬೆಂಬಲ ನೀಡಿದ್ರಿಂದ ನಾನು ಇಲ್ಲಿ ಇದನ್ನು ರ್ಯಾಂಕ್ ತೊಗೊಳಕ್ಕೆ ಆಗಿದೆ ಅಂತ ನನಗೆ ಅನಿಸುತ್ತೆ.